ನೌಕರರ ಸಂಘದ ವತಿಯಿಂದ ಮಾನ್ಯ ಬೈಲಹೊಂಗಲ ತಾಲೂಕಾ ತಹಸೀಲ್ದಾರ್ ಸಾಹೇಬರಿಗೆ ನಾವು ನಿವೇದನೆ ಮಾಡಿಕೊಳ್ತಕ್ಕಂಥ ವಿಷಯವೇನೆಂದರೆ, ಈಗಾಗಲೇ ಹಲವಾರು ಸರ್ಕಾರಗಳು ರಾಜ್ಯದಲ್ಲಿ ಆಡಳಿತವನ್ನು ನಡೆಸಿದ್ರು ಕೂಡ ನಮ್ಮ ಪಿಂಚಣಿ ಬೇಡಿಕೆ ಹಾಗೆ ವಿಳಂಬ ಧೋರಣೆಯನ್ನು ಅನುಸರಿಸ್ತಾ ಪಿಂಚಣಿ ಬೇಡಿಕೆಯನ್ನು ಈಡೇರಿಸದೆ ನಮ್ಮೆಲ್ಲರಿಗೂ ಅನ್ಯಾಯ ಆಗ್ತಾ ನಡೀತಾನೆ ಇದೆ. ಈಗಾಗಲೇ ಹಲವಾರು ಹೋರಾಟಗಳನ್ನು ಕರ್ನಾಟಕ ರಾಜ್ಯ NPS ಸರ್ಕಾರಿ NPS ನೌಕರರ ಸಂಘ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮತ್ತು ಕರ್ನಾಟಕ ರಾಜ್ಯದ ಅನುದಾನಿತ ಶಾಲಾ ಕಾಲೇಜುಗಳ ಸಾವಿರಾರು ನೌಕರರು ಸಾಕಷ್ಟು ಹೋರಾಟಗಳನ್ನು ಮಾಡಿದರೂ ಕೂಡ ಸರ್ಕಾರ ಹಳೆ ನಿಶ್ಚಿತ ಪಿಂಚಣಿ ಯೋಜನೆ ಜಾರಿ ಮಾಡುವಲ್ಲಿ ಸಾಕಷ್ಟು ವಿಳಂಬ ಧೋರಣೆಯನ್ನು ಅನುಸರಿಸ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ಸರ್ಕಾರ ಗಮನ ಸೆಳೆಯಲಿಕ್ಕೆ, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಲಿಕ್ಕೆ ಇಡೀ ರಾಜ್ಯಾದ್ಯಂತ ಪ್ರತಿ ತಾಲೂಕಿನ ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಕೂಡಲೇ ತಾವು ಹಳೆ ನಿಶ್ಚಿತ ಪಿಂಚಣಿಯನ್ನ ಜಾರಿ ಮಾಡಿ ಈಗಾಗಲೇ ನಿವೃತ್ತರಾಗಿರ್ತಕ್ಕಂಥ ಹಾಗೂ ನಿವೃತ್ತಿ ಅಂಚಿನಲ್ಲಿರ್ತಕ್ಕಂಥ ಮತ್ತು ಸೇವೆಯಲ್ಲಿರ್ತಕ್ಕಂಥ ಸಾವಿರಾರು ನೌಕರರ ಬಾಳಿಗೆ ತಾವು ಬೆಳಕಾಗಬೇಕು. ಈ ಕೂಡಲೇ ತಾವು ಸಚಿವ ಸಂಪುಟ ಸಭೆಯನ್ನು ಕರೆದು ಆದಷ್ಟು ಶೀಘ್ರದಲ್ಲಿ ನಮ್ಮ ಹಳೆ ನಿಶ್ಚಿತ ಪಿಂಚಣಿ ಬೇಡಿಕೆಯನ್ನು ಈಡೇರಿಸಬೇಕಂತ ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ಮುಖಾಂತರ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ನಮ್ಮ ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರ ಸಂಘದಿಂದ ನಿವೇದನೆಯನ್ನ ಮಾಡ್ಕೋತಾ ಇದ್ದೀವಿ.
ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರ ಸಂಘ ರಿಜಿಸ್ಟರ್ಡ್ ಏನು ಮನವಿ ಕೊಟ್ಟಿದ್ದೀರಿ, NPS ಬಂದಾಗಿ OPS ಆಗಲಿ ಅಂತ, ತಮ್ಮ ಬೇಡಿಕೆ ಮತ್ತು ತಮ್ಮ ಅಹವಾಲುಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ರವಾನೆ ಮಾಡ್ತೀವಿ. ತಮ್ಮ ಬೇಡಿಕೆ ಆದಷ್ಟು ಬೇಗ ಈಡೇರಿಕೆ ಆಗಲಿ ಅಂತ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ರವಾನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಮತ್ತು ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಪ್ರತಿ ತಾಲೂಕಿನಲ್ಲಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ NPS ಇಂದ ನಮ್ಮನ್ನು OPS ಮಾಡ್ರಿ ಅನ್ನುವಂಥದ್ರ ಕುರಿತಾಗಿ ಮನವಿಯನ್ನು ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ನಮ್ಮದಾಗಿತ್ತು. ಇದರ ಉದ್ದೇಶ ಇಷ್ಟೇ, ನಾವು NPS ಇಂದ ಸಾಕಷ್ಟು ಸಂಕಷ್ಟಗಳನ್ನು ಅನುಭವಿಸ್ತಾ ಬಂದಿದ್ದೀವಿ. ಈ OPS ನೌಕರರು ರಿಟೈರ್ಮೆಂಟ್ ಆದ ನಂತರ ತೆಗೆದುಕೊಳ್ಳುವಂಥ ಪಿಂಚಣಿಗೂ NPS ನೌಕರರು ರಿಟೈರ್ಮೆಂಟ್ ಆದ ಬಳಿಕ ತೆಗೆದುಕೊಳ್ಳುವಂಥ ಪಿಂಚಣಿಗೂ ಬಹಳಷ್ಟು ವ್ಯತ್ಯಾಸ ಅದ. ಸುಮಾರು 30ರಿಂದ 40 ವರ್ಷಗಳ ಸರ್ಕಾರಿ ಸೇವೆಯನ್ನು ಮಾಡಿರ್ತಕ್ಕಂಥ ನೌಕರರು ಕೊನೆಗೆ ತಮ್ಮ ಅಂತಿಮ ಕಾಲದೊಳಗ 60 ವರ್ಷದ ನಂತರ ಕೊನೆಗೆ ಭಿಕ್ಷೆ ಬೇಡುವಂಥ ಸಂದರ್ಭ ಒದಗಿ ಬಂದದ. ಈ ಭಿಕ್ಷೆ ಬೇಡುವಂಥ ಸಂದರ್ಭವನ್ನು ನೌಕರರಿಗೆ ತಪ್ಪಿಸ್ಬೇಕಪ್ಪ ಅಂತಂದ್ರೆ ಆದಷ್ಟು ಬೇಗ ನಮ್ಮನ್ನ NPS ಇಂದ OPS ಮಾಡಬೇಕು. ಇದಕ್ಕೆ ತಾಜಾ ಉದಾಹರಣೆಗಳಂದ್ರೆ ನಮ್ಮ ತಾಲೂಕಿನೊಳಗೆ ಸಾಕಷ್ಟು ನಾವು ಕಣ್ಣಾರೆ ಕಂಡಿದ್ದೀವಿ. ಕೇವಲ 600, 800, 1000 ರೂಪಾಯಿ ಪಿಂಚಣಿ ಪಡಿತಾ ಇದ್ದಾರೆ. ಸುಮಾರು 40 ವರ್ಷ ಸರ್ಕಾರಿ ಸೇವೆ ಮಾಡಿರ್ತಕ್ಕಂಥ ನೌಕರರು 50ರಿಂದ 60, 70 ಸಾವಿರ ರೂಪಾಯಿ ಪಗಾರ ಪಡೆದಿರ್ತಕ್ಕಂಥ ನೌಕರರಿಗೆ ಕೊನೆಯ ತಿಂಗಳಲ್ಲಿ ಪಿಂಚಣಿ ಪಡೆಯುವಾಗ ಕೇವಲ 1000 ರೂಪಾಯಿ ಪಗಾರ ಪಡೆದ್ರಪ್ಪ ಅಂತಂದ್ರೆ ಅವರಿಗೆ ತಮ್ಮ ಔಷಧ ಉಪಚಾರಕ್ಕೂ ಅವ್ರಿಗೆ ಏನಾಗಿದೆಪ್ಪ ಅಂದ್ರೆ ತೊಂದರೆ ಆಗಿದೆ. ಆದಷ್ಟು ಬೇಗ ಈ NPS ಅನ್ನುವಂತಹ ಮಾರಕವಾಗಿರ್ತಕ್ಕಂಥ ಈ ಒಂದು ಅಂಶವನ್ನ ಬೇಗ ಬೇಗ ತೊಲಗಿಸಿ OPS ಅನ್ನು ಮಾಡಿಕೊಡ್ಬೇಕಂತ ಹೇಳಿ ಮಾನ್ಯ ತಹಸೀಲ್ದಾರ್ ಅವರಿಗೆ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಇಲ್ಲಿ ನಾವು ಸರ್ಕಾರಿ ನೌಕರಾಗಿರ್ತಕ್ಕಂಥವ್ರು ನಮಗೆ 10% ನಮ್ದು ವೇತನದಲ್ಲಿ ಮುರಿದು ಅವರು ಸರ್ಕಾರದವರು ಕೆಲವೊಂದಷ್ಟು ಪಿಂಚಣಿ ನಮಗೆ ಕೊಡ್ತಾ ಇದ್ದಾರೆ. ಅದಾದರೆ ಅದ್ರ ಜೊತೆಗೆ ಅನುದಾನಿತದವ್ರಿಗೆ ಏನೇ ಮಾಡಿದಾರಪ್ಪ ತೊಂದರೆ ಆಗಿದೆ ಅಂತಂದ್ರೆ, ಆ ಗೌರ್ಮೆಂಟ್ ದಿಂದ ಬರುವಂತ ಅಮೌಂಟೂ ಇಲ್ಲ, ಅವ್ರ 10% ಕಟಾವಣೆನೂ ಇಲ್ಲ. ಹೀಗಾಗಿ ಅನುದಾನಿತದವರಿಗೆ ಸರ್ಕಾರಿ ನೌಕರಿಗಿಂತಲೂ ಅತ್ಯಂತ ಕ್ಲಿಷ್ಟಕರ ವಾತಾವರಣ ನಿರ್ಮಾಣ ಆಗೈತಿ. ಈ ಒಂದು ಕ್ಲಿಷ್ಟಕರ ವಾತಾವರಣವನ್ನು ತೊಲಗಿಸಿ ಆದಷ್ಟು ಬೇಗ ಸರ್ಕಾರಿ ನೌಕರರು ಸಂತೋಷವಾಗಿ ತಮ್ಮ ನಿವೃತ್ತಿ ಜೀವನವನ್ನು ಕಳೆಯುವಂತೆ OPS ಮಾಡಿಕೊಡ್ಬೇಕಂತೇಳಿ ಇಲ್ಲಿ ಮಾನ್ಯ ತಹಸೀಲ್ದಾರ್ ಅವ್ರ ಮುಖಾಂತರ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ವಿ. ಅರ್ಜುನ್ ಕೋಡಿನವರು ಅಂತೇಳಿ, ಸರ್ಕಾರಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ.
ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರ ಸಂಘದಿಂದ ಇವತ್ತಿನ ದಿನ ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳ ತಾಲೂಕಿನ ಮಾನ್ಯ ತಹಶೀಲ್ದಾರ್ ಸಾಹೇಬರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಮಾಡ್ತಾ ಇರ್ತಕ್ಕಂಥ ವಿನಂತಿ ಪೂರ್ವಕ ಆಗ್ರಹ ಏನಂದ್ರೆ, ಈಗಾಗಲೇ ತಾವು ತಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಆಡಳಿತ ಸರ್ಕಾರ ರಚನೆ ಆಗೋದಕ್ಕಿಂತ ಮುಂಚೆ ತಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಹಳೆ ನಿಶ್ಚಿತ ಪಿಂಚಣಿಯನ್ನ ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತು NPS ನೌಕರರಿಗೆ ಮತ್ತು ಅನುದಾನಿತ ಶಾಲಾ ಕಾಲೇಜುಗಳ ಸಾವಿರಾರು ನೌಕರರಿಗೆ ಯಾವುದೇ ಕಾರಣವನ್ನು ನೀಡದೆ ತತ್ಕ್ಷಣ ಸರ್ಕಾರ ಬಂದ ತಕ್ಷಣ ಜಾರಿಗೊಳಿಸ್ತೇವೆ ಅಂತೇಳಿ ಮಾತು ಕೊಟ್ಟಿದ್ರಿ. ಆ ಮಾತಿಗೆ ತಾವು ತಪ್ಪಿದಿರಿ. ಈಗಾಗಲೇ ತಮ್ಮ ಸರ್ಕಾರ ಬಂದು ಒಂದು ವರ್ಷದ ಮೇಲಾಯ್ತು. ಇನ್ನೂ ಕೂಡ ನೀವು ಹಳೆ ನಿಶ್ಚಿತ ಪಿಂಚಣಿ ಜಾರಿ ಬಗ್ಗೆ ಯಾವುದೇ ಒಂದು ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಮುಂದಾಗ್ತಾ ಇಲ್ಲ. ಆದ್ರಿಂದ ನಾವು ತಮಗೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಮತ್ತು ತಮ್ಮ ಗಮನವನ್ನು ಸೆಳೆಯಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರ ಸಂಘದಿಂದ ಇತರೆ ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ, ರಾಜ್ಯದ ಎಲ್ಲ ಜಿಲ್ಲೆಗಳ ತಾಲೂಕಿನ ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ಮುಖಾಂತರ ತಮಗೆ ನಾವು ವಿನಂತಿ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಕೆಲವೇ ಕೆಲವು ದಿನಗಳಲ್ಲಿ ತಾವು ಹಳೆ ನಿಶ್ಚಿತ ಪಿಂಚಣಿ ಜಾರಿಗೊಳಿಸೋದ್ರ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ಳಿಲ್ಲ ಅಂದ್ರೆ ಕರ್ನಾಟಕ ರಾಜ್ಯ NPS ನೌಕರ ಸಂಘ ಮತ್ತು ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರ ಸಂಘದ ಲಕ್ಷಾಂತರ ನೌಕರರು ಬೀದಿಗಿಳಿದು ಹೋರಾಟ ಮಾಡ್ತೇವೆ ಅಂತೇಳಿ ಈ ಮುಖಾಂತರ ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ನಾನು ಮುತ್ತುರಾಜ್ ಮತ್ತಿಕೊಪ್, ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳು ಪಿಂಚಣಿ ವಂಚಿತ ನೌಕರರ ರಾಜ್ಯ ಪ್ರಧಾನ ಕಾರ್ಯದರ್ಶಿ.